ಮಂಗಳೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಬರೋಬ್ಬರಿ ಒಂದು ಗಂಟೆ ರೋಡ್ ಶೋ ನಡೆಸಿದ್ರು ಪ್ರಧಾನಿ ನರೇಂದ್ರ ಮೋದಿ. ನಾರಾಯಣಗುರು ವೃತ್ತದಿಂದ ನವಭಾರತ್ ಸರ್ಕಲ್ ತನಕ ಎರಡು ಕಿಲೋಮೀಟರ್ ರೋಡ್ ಶೋ ನಡೆಸಿದ್ರು. ಜನರತ್ತ ಕೈ ಬೀಸಿದ್ರು. ನವಭಾರತ್ ಸರ್ಕಲ್ನಲ್ಲಿ ಬೆಂಬಲಿಗರು ಜಮಾಯಿಸಿದ್ರು. ಜನರಿಗೆ ನಮಸ್ಕರಿಸಿ ಬಹಳ ಖುಷಿಯಿಂದ ಮಂಗಳೂರಿನಿಂದ ಹೊರಟಿದ್ದಾರೆ. ಕೊನೆಯಲ್ಲಿ ಪಕ್ಷದ ಪ್ರತಿನಿಧಿಗಳನ್ನ ಭೇಟಿ ಮಾಡಿದ್ರು. ಬಳಿಕ ಕಾರಲ್ಲಿ ಏರ್ಪೋರ್ಟ್ನತ್ತ ಹೊರಟಿದ್ದಾರೆ. ನಾರಾಯಣಗುರು ವೃತ್ತದಿಂದ ಶುರುವಾದಂತ ರೋಡ್ ಶೋ ನವಭಾರತ್ ಸರ್ಕಲ್ನಲ್ಲಿ ಮುಕ್ತಾಯವಾಗಿದೆ. ಪಕ್ಷದ ಪ್ರತಿನಿಧಿಗಳನ್ನ ಮಾತನಾಡಿಸಿ ಸೇರಿದ್ದಂತಹ ಬೆಂಬಲಿಗರು ಕಾರ್ಯಕರ್ತರತ್ತ ಕೈ ಬೀಸಿ ಅಲ್ಲಿಂದ ತೆರಳಿದ್ದಾರೆ. ಕಾರಲ್ಲಿ ಏರ್ಪೋರ್ಟ್ನತ್ತ ಪ್ರಯಾಣ ಬೆಳೆಸಿದ್ದಾರೆ ಪ್ರಧಾನಿ. ಮಂಗಳೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಮುಕ್ತಾಯವಾಗಿದೆ. ಇವತ್ತಿನ ರಾಜ್ಯ ಭೇಟಿ ಮೈಸೂರು ಮತ್ತು ಮಂಗಳೂರಿನಲ್ಲಿ ನಿಯೋಜನೆಗೊಂಡಿದ್ದಂತಹ ಕಾರ್ಯಕ್ರಮವನ್ನ ಪೂರ್ಣಗೊಳಿಸಿ ಪ್ರಧಾನಿ ನರೇಂದ್ರ ಮೋದಿ ಹೊರಟಿದ್ದಾರೆ. ಮಂಗಳೂರಿಗೆ ಬರ್ತಾ ಇದ್ದಂತೆ ನಾರಾಯಣ ಗುರು ವೃತ್ತಕ್ಕೆ ಏರ್ಪೋರ್ಟ್ನಿಂದ ನೇರವಾಗಿ ಆಗಮಿಸ್ತಾರೆ. ನಂತರ ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ. ಪುಷ್ಪಾರ್ಚನೆಯನ್ನ ಮಾಡಿ ನಮಸ್ಕರಿಸಿ ಇಲ್ಲಿಂದ ರೋಡ್ ಶೋ ಆರಂಭಿಸಿದ್ರು ನರೇಂದ್ರ ಮೋದಿ. ನಾರಾಯಣಗುರು ವೃತ್ತದಲ್ಲಿ ಸೇರಿದ್ದಂತಹ ಕಾರ್ಯಕರ್ತರು ಬೆಂಬಲಿಗರತ್ತ ಕೈ ಬೀಸಿ ಅಲ್ಲಿಂದ ರೋಡ್ ಶೋ ಆರಂಭ ಮಾಡಿದ್ರು. ಎರಡು ಕಿಲೋಮೀಟರ್ ರೋಡ್ ಶೋ, ಒಟ್ಟು ಒಂದು ಗಂಟೆಗಳ ಕಾಲ ಈ ರೋಡ್ ಶೋ ನಡೀತು. ಅಕ್ಕಪಕ್ಕದಲ್ಲಿ ದಕ್ಷಿಣ ಕನ್ನಡ ಅಭ್ಯರ್ಥಿ ಬ್ರಿಜೇಶ್ ಚೌಟ ಮತ್ತು ಉಡುಪಿ ಚಿಕ್ಕಮಗಳೂರು ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಇಬ್ರು ಕೂಡ ಈ ರೋಡ್ ಶೋನಲ್ಲಿ ಪ್ರಧಾನಿ ಮೋದಿ ಅವರ ಜೊತೆಗಿದ್ರು. ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ರೋಡ್ ಶೋಗೆ ಚಾಲನೆ ಕೊಟ್ಟಂತಹ ಪ್ರಧಾನಿ ಈಗ ರೋಡ್ ಶೋ ಮುಗಿಸಿ ಏರ್ಪೋರ್ಟ್ನತ್ತ ತೆರಳಿದ್ದಾರೆ. ಮಂಗಳೂರಿನಲ್ಲಿ ಸಿಕ್ಕಂತಹ ಸ್ವಾಗತ, ಜನ ಬೆಂಬಲ, ಸಹಜವಾಗಿ ಖುಷಿಯಾಗಿದ್ರು ಪ್ರಧಾನಿ.
ಎರಡು ಕಿಲೋಮೀಟರ್ ರೋಡ್ ಶೋ ಮುಗಿಸಿ ಈಗ ಏರ್ಪೋರ್ಟ್ನತ್ತ ತೆರಳಿದ್ದಾರೆ. ಸೇರಿದ್ದಂತಹ ಜನಸಾಗರ, ಕಾರ್ಯಕರ್ತರ ಜೊತೆ ಜೊತೆಗೆ ಬೆಂಬಲಿಗರು ಮತ್ತು ಮಂಗಳೂರಿನ ಜನ ತೋರಿದಂತಹ ಪ್ರೀತಿ ಬೆಂಬಲಕ್ಕೆ ಖುಷಿಯಾದ್ರು ಪ್ರಧಾನಿ. ಈಗ ರೋಡ್ ಶೋ ಅಂತ್ಯವಾಗಿದೆ. ನಿರಂತರ ಒಂದು ಗಂಟೆಗಳ ಕಾಲ ನಡೆದಂತ ಮೆಗಾ ರೋಡ್ ಶೋ. ಬಿಜೆಪಿ ನಾಯಕರು ಪ್ರಧಾನಿ ನರೇಂದ್ರ ಮೋದಿ ಬರ್ತಾ ಇದ್ದಂತೆ ಅದ್ದೂರಿಯಾದಂತಹ ಸ್ವಾಗತವನ್ನ ಕೋರಿದ್ರು. ಈಗ ನವಭಾರತ್ ಸರ್ಕಲ್ನಿಂದ ಬೀಳ್ಕೊಟ್ಟಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅಡಿಕೆ ಹಾರವನ್ನ ಹಾಕಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಬರಮಾಡಿಕೊಂಡ್ರು. ನಳಿನ್ ಕುಮಾರ್ ಕಟೀಲ್ ಕೇಸರಿ ಶಾಲನ್ನ ಹಾಕಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸ್ವಾಗತಿಸಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಬಿಜೆಪಿ ನಾಯಕರಿಂದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸನ್ಮಾನ, ಪೇಟ ತೊಡಿಸಿ ಸನ್ಮಾನ. ನಾರಾಯಣಗುರು ವೃತ್ತದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸನ್ಮಾನಿಸಿದಂತಹ ದೃಶ್ಯ ಇದು. ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ಪ್ರಧಾನಿ ಮೋದಿ ಅವರನ್ನ ಸನ್ಮಾನಿಸಲಾಯಿತು. ಇಲ್ಲಿಂದ ರೋಡ್ ಶೋ ಆರಂಭವಾಯಿತು. ನಾರಾಯಣಗುರು ವೃತ್ತದಿಂದ ನವಭಾರತ ಸರ್ಕಲ್ ತನಕ ನಡೆದಂತ ರೋಡ್ ಶೋ ಈಗ ಮುಕ್ತಾಯಗೊಂಡಿದೆ. ದಾರಿಯುದ್ದಕ್ಕೂ ಮಂಗಳೂರು ಜನರ ಬೆಂಬಲ, ಅವರ ಹರ್ಷೋದ್ಗಾರ, ಜೈಕಾರ ಇವೆಲ್ಲವನ್ನ ಕಂಡು ಖುಷಿ ಪಟ್ರು ಮೋದಿ. ನಗು ಮೊಗದಿಂದಲೇ ಜನರತ್ತ ಕೈ ಬೀಸಿದ್ರು ದಾರಿಯುದ್ದಕ್ಕೂ. ಎರಡು ಕಿಲೋಮೀಟರ್ ನಡೆದಂತ ರೋಡ್ ಶೋ, ಕರಾವಳಿ ಸಂಸ್ಕೃತಿ ಕೂಡ ಅಲ್ಲಿ ಅನಾವರಣವಾಯಿತು. ಹುಲಿ ಕುಣಿತ, ಯಕ್ಷಗಾನ, ಸಂಗೀತ, ನೃತ್ಯ ಇವೆಲ್ಲವನ್ನ ಗಮನಿಸಿದ್ರು, ಖುಷಿ ಪಟ್ರು. ಜನರು ತಮ್ಮತ್ತ ಹೂಮಳೆ ಸ್ವಾಗತವನ್ನ ಕೋರ್ತಾ ಇದ್ರೆ ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿ ಸೇರಿದ್ದಂತಹ ಜನರತ್ತ ಹೂವನ್ನ ಎಸೆದು ಖುಷಿ ಪಟ್ರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ ಬೈದನ್ ಮನೆ, ಮಂಗಳೂರಿನಿಂದ ಸಂಪರ್ಕದಲ್ಲಿದ್ದಾರೆ. ಆನಂದ, ರೋಡ್ ಶೋ ಆರಂಭ ಆಗೋದಕ್ಕೂ ಮೊದಲು ಮಾತಾಡಿದ್ವಿ, ಯಾವ ರೀತಿ ತಯಾರಿ, ಅಲ್ಲಿ ಹೇಗೆ ಸಂಭ್ರಮ ಇದೆ ಅಂತ. ಈಗ ರೋಡ್ ಶೋ ಮುಗಿದಿದೆ. ಓವರ್ ಆಲ್ ಒಂದು ಗಂಟೆ ನಡೆದಂತಹ ರೋಡ್ ಶೋ, ಎರಡು ಕಿಲೋಮೀಟರ್ ರೋಡ್ ಶೋ, ದಾರಿಯುದ್ದಕ್ಕೂ ಅಲ್ಲಿ ಸೇರಿರುವಂತಹ ಜನರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರ ಸಂಭ್ರಮ, ಹರ್ಷೋದ್ಗಾರ, ಸ್ವತಃ ಮೋದಿಯೇ ಖುಷಿ ಪಟ್ರು. ಒಟ್ಟಾರೆ ರೋಡ್ ಶೋ ಹೇಗಾಯ್ತು?
ಶ್ವೇತಾ, ಇವತ್ತು ಮಂಗಳೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸಿರ್ತಕ್ಕಂಥ ರೋಡ್ ಶೋ ಅಭೂತಪೂರ್ವವಾಗಿ ಯಶಸ್ವಿಯಾಗಿದೆ. ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು, ಕಾರ್ಯಕರ್ತರು ಈ ರೋಡ್ ಶೋವನ್ನ ಕಣ್ತುಂಬಿಕೊಂಡಿದ್ದಾರೆ. ಬಹಳ ಪ್ರಮುಖವಾಗಿ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ರಾಜಕೀಯ ಸಂದೇಶ ಕೊಡಬೇಕು ಅನ್ನುವಂಥ ಕಾರಣಕ್ಕಾಗಿ ನಡೆದಂತ ರೋಡ್ ಶೋ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಒಂದು ತಾಸು ನಡೆದಂತ ರೋಡ್ ಶೋನಲ್ಲಿ ಸೇರಿರ್ತಕ್ಕಂಥ ಅಪಾರ ಸಂಖ್ಯೆಯ ಕಾರ್ಯಕರ್ತರು, ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅತ್ಯಂತ ಹತ್ತಿರದಿಂದ ಕಣ್ತುಂಬಿಕೊಳ್ತಕ್ಕಂಥ ಅವಕಾಶಗಳನ್ನ ಗಳಿಸಿಕೊಂಡಿದ್ದಾರೆ. ಯಾಕೆಂತಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹತ್ತಿರದ ನೋಡ್ತಕ್ಕಂಥ ಅವಕಾಶ ಕಾರ್ಯಕರ್ತರಿಗೆ ಸಿಕ್ಕಿತ್ತು. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಕೂಡ ಸೇರಿದ್ರು. ದಾರಿಯುದ್ದಕ್ಕೂ ಕೂಡ ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆಗಳು ವ್ಯಕ್ತವಾಯಿತು. ಅಪಾರ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹೂವನ್ನು ಹಾಕುವುದರ ಮೂಲಕ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಮೋದಿ ಅವರು ಕೂಡ ಎಲ್ಲ ಕಾರ್ಯಕರ್ತರಿಗೂ ಕೂಡ ಪ್ರತಿಯಾಗಿ ಗೌರವ ಕೂಡ ಕೊಟ್ಟರು. ಗೌರವಗಳನ್ನು ಸಲ್ಲಿಸುವಂತ ಪ್ರಯತ್ನವನ್ನು ಕೂಡ ಪ್ರಧಾನಿಗಳು ಮಾಡಿದ್ರು. ಬಹಳ ಪ್ರಮುಖವಾಗಿ ತುಂಬಾ ಸುಲಲಿತವಾಗಿ ಯಾವುದೇ ರೀತಿ ಗೊಂದಲಕ್ಕೆ ಅವಕಾಶ ಆಗದ ಹಾಗೆ ಒಂದು ಗಂಟೆ ನಡೆದಿರ್ತಕ್ಕಂಥ ಒಂದು ರೋಡ್ ಶೋ ಅತ್ಯಂತ ಯಶಸ್ವಿಯಾಗಿದೆ. ಅಭ್ಯರ್ಥಿಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ರೋಡ್ ಶೋದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿತ್ತು. ಮತ್ತು ರೋಡ್ ಶೋನ ಕೊನೆಯಲ್ಲಿ ದಾರಿಯುದ್ದಕ್ಕೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನರು ಇದ್ದಂತ ಹಿನ್ನೆಲೆಯಲ್ಲಿ ರೋಡ್ಸ್ ಇಂದ ಕೆಳಗಿಳಿದು ತಮ್ಮ ಕಾರ್ ಮೂಲಕ ಏರ್ಪೋರ್ಟ್ಗೆ ತೆರಳುವಾಗಲೂ ಕೂಡ ದಾರಿಯ ಮಧ್ಯದಲ್ಲಿ ನಿಂತಿರ್ತಕ್ಕಂಥ ಎಲ್ಲರಿಗೂ ಕೂಡ ಕೈ ಬೀಸ್ತಾ ಏರ್ಪೋರ್ಟ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಇದೀಗ ತಾನೇ ತೆರಳಿದ್ದಾರೆ. ಒಂದು ತಾಸು ನಡೆದಂತ ಏನು ರೋಡ್ ಶೋ ಇತ್ತು, ನಿಜವಾಗ್ಲೂ ಕೂಡ ಕರಾವಳಿಯಲ್ಲಿ ಒಂದು ಲೋಕಸಭಾ ಚುನಾವಣೆಗೆ ಒಂದು ಪೂರಕವಾಗಿ ರಣೋತ್ಸಾಹ ಅಂತ ತುಂಬಿದೆ ಅಂತಂದ್ರೂ ಕೂಡ ತಪ್ಪಾಗಲಾರದು. ಯಾಕೆಂತಂದ್ರೆ ಕರಾವಳಿ ಭಾಗದಲ್ಲಿ ಈ ಬಾರಿ ಕೆಲವೊಂದಷ್ಟು ರಾಜಕೀಯವಾಗಿರ್ತಕ್ಕಂಥ ಬದಲಾವಣೆ ಲೆಕ್ಕಾಚಾರದಲ್ಲಿ ಅಭ್ಯರ್ಥಿಗಳನ್ನ ಬದಲಾವಣೆ ಮಾಡಲಾಗಿದೆ.
Okay,
ಹಾಗಾಗಿ ಈ ಶೋ ಈ ನಿಜವಾಗ್ಲೂ ಈ ರೋಡ್ ಶೋ ನಿಜವಾಗ್ಲೂ ಕೂಡ ಇಡೀ ಕರಾವಳಿಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ದಿಕ್ಸೂಚಿ ಕೊಡುವ ರೀತಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅಂದ್ರೂ ಕೂಡ ತಪ್ಪಾಗಲಾರದು. Shweta.
yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.